ಹೌದು.
ಪವಿತ್ರಗೊಳಿಸಿದಾರ,
ಮಣ ತಲ್ಲಣ ಮಾಡಿ ಹೋಗ್ಯಾರ, ಹೌದು.
ಹೋಗಿದಾರ. ಅದರ ಸರದಿಯಲ್ಲಿ ನಾವು ಕೂಡ ಚಿಕ್ಕ ಕಲಾವಿದರು, ನಮ್ಮ ಜೊತೆಯಲ್ಲಿ ಒಬ್ಬರು ಹಿರಿ ಕಲಾವಿದರು
ಹೌದು
ಬಂದಿದಾರ. ಇವತ್ತಿನ ದಿವಸ
ಹಾ
ನನ್ನಪ್ಪ ಶಾಂತ ಮುತ್ತನ ಜಾತ್ರೆ ಮಾಡ್ಬೇಕಾದ್ರ ಪ್ರತಿ ವರ್ಷಕ್ಕೊಮ್ಮೆ ಎಲ್ಲಾ ಜನಾಂಗದ ಜನ ಸೇರಿ ಇಡೀ ಗ್ರಾಮಸ್ಥರೆಲ್ಲರೂ ಕೂಡಿ ಜೊತೆಯಲ್ಲಿ ಈ ಮನೆಯೊಳಗಿರ್ತಕ್ಕಂಥ ಅವರು ಕಳ್ಳು ಬೆಳೆಗಳಲ್ಲ, ಮಕ್ಕಳು ಮೊಮ್ಮಕ್ಕಳುಗಳೆಲ್ಲ ಸೇರಿ ಮುತ್ಯಾನ ಜಾತ್ರೆ ಮಾಡಿ ಬಂದಂತ ಜನರಿಗೆಲ್ಲ ಅನ್ನ ಸಂತರ್ಪಣೆ ಮಾಡ್ತೀರಲ್ಲ, ಇದರಂತ ಪುಣ್ಯ ಜಗತ್ತದೊಳಗೆ ಇನ್ನೊಂದಿಲ್ಲ ಅಂತ ಹೇಳ್ತಾರೆ ಮಹಾತ್ಮರು.
ಹಾ ಕೂಡಿ ಹೌದು ಹೌದು ಹಾ ಹಾ ಹೌದು ಹೌದು.
ಜಾತ್ರೆ ಮಾಡೋದು ಮುಖ್ಯ ಅಲ್ಲ ತಮ್ಮ,
ಏನು ಮಾಡುದು ಮುಖ್ಯ ಅದ್ರಿ?
ಈ ಜಾತ್ರೆ ಒಳಗೆ ಬಂದಂತ ಜನರಿಗೆ ಮಹಾಪ್ರಸಾದ ಮಾಡೋದು ಬಹಳ ಅದ್ಭುತ, ಅದು ಬಹಳ ಪುಣ್ಯ ಅದ.
ಹೌದು ಹೌದು ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಅನ್ನದಾನಗಳಕ್ಕಿಂತ ಮುನ್ನ ದಾನಗಳಿಲ್ಲ,
ಏನ್ ಹೇಳ್ತಾರೆ ಮಹಾತ್ಮರು? ಇಲ್ಲ ಇಲ್ಲ,
ಅನ್ನಕ್ಕ ಮಿಗಿಲ ಇನ್ನಿಲ್ಲ ಜಗದೋಳು ಅನ್ನವೇ ಪ್ರಾಣ ಸರ್ವಜ್ಞ.
ಆಹಾ.
ಜಗತ್ತದೊಳಗ ಅನ್ನ ಪ್ರಾಣದ ಅಂತ ಅನ್ನದಾಸೋಗ ಮಾಡಿ ಕಲ್ಯಾಣದ ಶರಣರೆಲ್ಲರೂ ಜಗತ್ತದೊಳಗೆ ಕಲ್ಯಾಣ ಬಸವ ಕಲ್ಯಾಣ ಅಂತ ಹೇಳಿ ಜಗತ್ತದೊಳಗ ಶ್ರುತಿ ಸಾರುತ್ತು.
ಹೌದು ಹಾ ಹೌದು.
ಕಾಶ್ಮೀರದಿಂದ ಮೋಳಿಗೆ ಮಾರಾಯ ಬಂದ ಹುಡುಕ್ಯಾಡ್ಕೊತ ಕಲ್ಯಾಣ ಪಟ್ಟಣಕ್ಕ.
ಎಲ್ಲಿಗ್ರಿಪ್ಪ? ಹೌದು.
ಯಾಕಂದ್ರ ಅನ್ನದಾಸೋಗ ಪ್ರತಿಯೊಬ್ಬರು ಕುಲಕ್ಕೊಬ್ಬರು ಶರಣರು ಕಲ್ಯಾಣ ಪಟ್ಟಣದೊಳಗ ಚಂತಾನ ಕಾಯಕ ಮಾಡಿ ಬಂದು ಪ್ರಪಂಚ ಅನ್ನೋದು ಹೆಂಗದ ಅಂತ ಕೇಳಿದ್ರೆ ಆಗಿನ ಕಾಲದಾಗ ಹೆಂಗಿತ್ತು, ಈಗಂದ ಹೆಂಗಂತ ಕೇಳಿದ್ರೆ ಎಲ್ಲ ಸ್ವಾರ್ಥಿಗಳಾಗಿ ಬಿಟ್ಟಿದೇವು ನಾವು.
ಹೌದು. ಅವಾಗಿನ ಕಾಲದಾಗ ಹೆಂಗಿತ್ರಿಪ್ಪ?
ಅವಾಗ ನಿಸ್ವಾರ್ಥಿ ಶಿವ ಹೇಳ್ತಾರೆ, ಕಾಮ್ಯ ಭಕ್ತಿ ನಿಷ್ಕಾಮ್ಯ ಭಕ್ತಿ.
ಹೌದು. ಹಾ ಹೌದು ಹೌದು.
ಕಾಮ್ಯ ಭಕ್ತಿ ಅಂದ್ರೆ ಭಗವಂತ ನನಗೆ ಇಂಥದ್ದು ಕೊಡ್ಬೇಕು ನೀನು.
ಹಾ
ಇಲ್ಲಿ ಹೇಳಿಲ್ಲ, ಇಲ್ಲಿ ಗತ್ರಿಗೆಯಲ್ಲಿ ಅಕ್ಕ ಸಾಯಿಲಿ ಅಕ್ಕನ ಗಂಡಗ ನಾ ಮದುವೆ ಮಾಡ್ಕೋಬೇಕು, ಇದು ಕಾಮ್ಯ ಭಕ್ತಿ.
ಬಸ್ಸಾಮಂದು.
ಹೊಸ ಮುಂದು ಇದು ಕಾಮ್ಯ ಭಕ್ತಿ.
ಹೌದು ಹೌದು.
ಇಂಥ ಭಕ್ತಿ ಭಗವಂತಗೆ ಬ್ಯಾಡತಾರು.
ಹೌದು.
ಬೇಡೋದು ನಿನ್ನ ಕರ್ತವ್ಯ ಅಲ್ಲ, ದುಡಿದು ನಿನ್ನ ಕರ್ತವ್ಯ,
ಹಾ ದುಡಿದು ನಮ್ಮ ಕರ್ತವ್ಯ.
ಬೇಡುದು ನಿನ್ನ ಕರ್ತವ್ಯ ಅಲ್ಲ.
ಹೌದು.
ನೀ ಮಾಡಂಗ ಮಾಡೋ, ಭಗವಂತ ಕೊಡಂಗ ಕೊಡ್ತಿರ್ತಾನ,
ನಾ ಮಾಡಂಗ ಮಾಡ್ರೆ ಭಗವಂತ ಕೊಡಂಗ್ ಕೊಡ್ತಾನ, ಅದಂಗ್ರಿಪ್ಪ?
ಕೊಡಂಗ ಕೊಡ್ತಾನ. ನೀ ಬೇಕಂತ ಹೇಳಿ ಭಗವಂತನಗ ಪ್ರತಿನಿತ್ಯ ನೀನು ಪ್ರಪಂಚದಲ್ಲಿ ನನಗದು ಬೇಕು, ಹೆಂಡ್ರು ಬೇಕು, ಮಕ್ಕಳು ಬೇಕು, ಭೂಮಿ ಬೇಕು, ಸೀಮೆ ಬೇಕು, ಬೆಳ್ಳಿ ಬಂಗಾರ ಬೇಕು ತಿಳ್ಕೊಂಡು ದಿನಂಪ್ರತಿ ದೇವರಿಗೆ ನೀನು ಬಂದು ಏನು ದಿನಂಪ್ರತಿ ಬೇಡ್ಕೊತ್ತಲ್ಲ?
ಹಾ ಹೌದು ಹಾ, ಎರಡು ತರ ಉದಿ ಕಡೆ ಒಂದೇ ಉದ್ ಕಡೆ ತರ್ತಾ.
ಯಾಕ
ಉದ್ ಕಡೆ ಒಂದೇ ಹಚ್ಚೋದು, ದೇವ್ರಿಗೆ ಕಂಡಾಪಟ್ಟಿ ಬೇಡುದು.
ಹಿಂಗ?
ನನಗ್ ಬೆಳ್ಳಿ ಕೊಡು, ಬಂಗಾರ ಕೊಡು, ಹೊಲ ಕೊಡು, ಮಣಿ ಕೊಡು, ಒಟ್ಟ ಐಶ್ವರ್ಯ ಎಲ್ಲ ಕೊಟ್ಟು ಮರ್ತು ಬಿಡು ದೇವ್ರ ಅಂತ ಹೇಳುದು.
ಹಾ,
ಉದ್ ಕಡೆ ಮಾತ್ರ ಒಂದೇ ಹಚ್ತಾವಣ.
ಹಿಂಗ ನಿಮ್ಮಂತವ್ರು ಬೇಡ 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 ದೇವ್ರುಗಳು ಸಹಿತ ಸಾಲ ಮಾಡ್ಯಾವತ್ತ.
ಹೌದು. ಹಾ, ನಮ್ಮಂತಾರ ಬೆಳೆದ ಕಾಲ ದೇವ್ರ ಸಾಲ ಮಾಡ್ಯಾವು.
ನಿಮ್ಮಂತವ್ರು ಕೊಡ್ಬೇಕಲ್ಲ, ನಿಮ್ಮಂತವ್ರ ಮಕ್ಳು ಬಂದು ಕೂತಿರ್ತೀರಿ, ಮತ್ತೆ ಇಲ್ಲ ಅಂದ್ರೆ ದೇವ್ರ ಸುಳ್ಳು ಬೀಳ್ತಾನ. ಹಾ,
ಅದೇ ಅದೇ ಹಂಗ್ರಿಪ್ಪ ಅದು.
ಈಗ ಒಂದು ಉದಗಡೆ ಹಚ್ಚಿ ಭಗವಂತ ಕರೆ ನೀ ದೇವ್ರಿದ್ದಂದ್ರ, ಸತ್ಯ ನೀ ಶಾಂತ ಮುತ್ತ ಇದ್ದಂದ್ರ ನನಗ ಮುಂದಣಿಗೆ ಬರೋದ್ರಾಗ ಇಟ್ಟು ಕೊಡ್ಬೇಕಂದ್ರ ನಿನಗ ದೇವ್ರ ನಿಂದ್ರ ಬಂದು ಉದ್ಕಡೆ ಹಚ್ಚವ ಊರಾಗೆಲ್ಲ ತಿರ್ಗಾಡಿ ಸತ್ತೋಳಪ್ಪ ಶಾಂತ ಮತ್ತೆ ಅತ್ ಹಿಂಗ ಹೇಳವ, ಇಲ್ಲಂದ್ರ ಅಪಪ್ರಚಾರ ಮಾಡವಿದ್ದಿ ನೀನು.
ಆಹಾ, ಹೌದು ಹೌದು.
ಅವ್ರ ಯಾಂತ ದೇವ್ರುಗಳು?
ಏನ್ರಿಪ್ಪ?
<laughs> ಅವ್ ದೇವ್ರುಗಳು ದೇವ್ರುಗಳು ಜೋಡಿ ಹುಜಿತ್ ಹಾಕ್ತಿರಲ್ಲ, ಅವ್ ಯಾನ್ ಮಾಡ್ತಾವ?
ಹಾ, ಹೌದು.
ಅವನು ಹಾಳಾಗೋನ್ ಸುಳಿ ಮಗ ಅಂತೇಳಿ ನಿಮ್ಗೆಲ್ಲಾ ಸಂಪತ್ತು ಕೊಟ್ಟು ಬಿಡ್ತಾವ.
ದೇವ್ರುಗಳು ಅದ ಹೆಂಗ್ರಿಪ್ಪ ಅದು?
ಹ್ಮ್, ಹೆಂಗ ತಿರುಪತಿ ತಿಮ್ಮಕ್ಕ ತಿಮ್ಮಪ್ಪಗೆ ಎಷ್ಟೋ ಮಂದಿ ಭಕ್ತರು ಹೊಂಟೆ ಹೊಂಟಾರ ಹೊಂಟೆ ಹೊಂಟಾರ,
ಹೆಂಗ್ರಿಪ್ಪ ಅದು? ಆ ರಗಡ್ ರಗಡ್ ಮಂದಿ ಹೊಂಟಾರ.
ಹೌದಲ್ಲ?
ಹೌದು
ಮತ್ತ ಮೈಲಾರ್ಲಿಂಗ ಮತ್ತು ತಿರುಪತಿ ತಿಮ್ಮಪ್ಪ.
ಹೌದು.
ಮೈಲಾರ್ಲಿಂಗ ಏಳು ಕೋಟಿ ರೊಕ್ಕ ತಗೊಂಡ ತಿಮ್ಮಪ್ಪನ ಬಲಿ.
ಎಷ್ಟು ಕೋಟಿ?
ಏಳು ಕೋಟಿ.
ಹೌದು,
ಎಷ್ಟು?
ಏಳು ಕೋಟಿ.
ಮೈಲಾರ್ಲಿಂಗ ಏಳು ಕೋಟಿ ರೊಕ್ಕ ಕೊಟ್ಟನ ತಿಮ್ಮಪ್ಪಗ.
ಹೌದು, ಏಳು ಕೋಟಿ.
ಎಷ್ಟು? ಮೈಲಾರ್ಲಿಂಗ ತಗೊಂಡಿಲ್ಲ, ಮೈಲಾರ್ಲಿಂಗನೇ ತಿಮ್ಮಪ್ಪ ಕೊಟ್ಟಾನ.
ಏಳು ಕೋಟಿ.
ಏಳು ಕೋಟಿ ರೊಕ್ಕ ಕೊಟ್ಟಾನತ್ತ.
ಹೌದು ಹೌದು
ಮೈಲಾರ್ಲಿಂಗ ಎಲ್ಲೆಲ್ಲ ಗೊತ್ತಾನ? ಈ ಕಡೆ ತೆಳಗ ಮಂಗಸುಳಿ ಮಲ್ಲಯ್ಯ, ತೆಳಗ ಯಾದಗಿರಿ ಮಲ್ಲಯ್ಯ, ಹಿಪ್ಪರಿಗೆ ಮಲ್ಲಯ್ಯ, ಮತ್ತೆ ಎಲ್ಲಾ ಕಡೆ ಸುತ್ತ ಹಾಕಿ ಅಲ್ಲೇನ ಮೈಲಾಪುರದ ಮಲ್ಲಯ್ಯ, ಮತ್ತ ಅಲ್ಲಿ ಕಡೋ ಏನದು ಮೈಲಾರ ಮಲ್ಲಯ್ಯ, ಇನ್ನೊಂದೈತಲ್ಲ ಅಲ್ಲಿ ಪುನಾದ ಬಲ್ಲಿ ಚೇಜೂರಿ ಗಂಡೊಬ್ಬ, ಅವನು ಮಲ್ಲಯ್ಯನೇ.
ಹೌದು, ಹೌದು, ಹೌದು. ಘೇ ಘೇ
ಈ ಎಲ್ಲಾ ಸುತ್ತ ಹಾಕಿ ಮಲ್ಲಯ್ಯಗಳೆಲ್ಲ ಅಲ್ಲೆಲ್ಲಾ ಮಲ್ಲಯ್ಯನ ಬಲ್ಲಿ ಎಲ್ಲಾರು ಭಕ್ತರು ಹೊಂಟಾರಪ್ಪ. ನನ್ನ ನನ್ನ ಬಡತಾನ ಹಿಂಗಸು, ನನ್ನ ಬಡತಾನ ಹಿಂಗಸ ತಿಳ್ಕೊಂಡ ಹಿಂಗ ಅವನಲ್ಲಿ ಬೇಡ್ತಿರ್ತಾರ, ತಿರುಪತಿ ತಿಮ್ಮಪ್ಪನಲ್ಲಿ ಬೇಡ್ತಿರ್ತಾರ.
ಹಾ, ಹೌದು ಹೌದು.
ಮೈಲಾರ್ಲಿಂಗನ ಏಳು ಕೋಟಿ ರೊಕ್ಕ ಯಾರು ತಗೊಂಡ್ರ ಅಂತ ಕೇಳಿದ್ರ ತಿರುಪತಿ ತಿಮ್ಮಪ್ಪ ತಗೊಂಡನತ್ತ.
ತಿರುಪತಿ. ಹೌದು
ಅದಕ್ಕಾಗಿ ಹೊಳ್ಳಿ ಮೈಲಾರ್ಲಿಂಗ ಕೊಡ್ಲಾಕ್ ಬರಲಾಗೈತಿ. ಯಾಕಂದ್ರ ಯಾವ್ದವ್ರೆಲ್ಲ ಬೇಡ್ಕೊಂಡು ಬರೋರು ಅದಾರ.
ಹೌದು.
ಎಲ್ಲಿ? ತಿರುಪತಿಗೆ ಹೋದಲ್ಲಿ ಹೋದವ್ರೆಲ್ಲ ಬೇಡ್ಕೊಂಡು ಅವನಿಗೆ ಕೊಟ್ಟು ಕೊಟ್ಟು ಸಾಕಾಗ್ಯದ.
ಹೌದು.
ಈಗ ಏನ್ ಮಾಡ್ಲಕತ್ತಾನ? ಹೋದವ್ರಿಗೆ ಕೂದಲ ತಗೊಳಕತ್ತಾನ ಈಗ.
ಹೆಂಗಾರೆ ಮಾಡಿ ಮುಟ್ಟಿಸ್ಬೇಕಂತಂದು
ಮೈಲಾರ್ಲಿಂಗ ಸಾಲ ಮುಟ್ಟಿಸ್ಬೇಕಲ್ಲ,
ಕೂದ್ಲ ತಗೊಂಡ್ರು.
ಸಾಲ ಮುಟ್ಟಲ್ದು ಮೈಲಾರ್ಲಿಂಗಂದು.
ಹೌದು ಹೌದು.
ಮಲ್ಲಯ್ಯರು ಹೇಳ್ಕೊಟ್ಟೆ ಅನ್ನೋದು ಬಿಡಲ್ಲ
ಇವ್ರು ಏಳು ಕೋಟಿ ಏಳು ಕೋಟಿ ಗೇ ಗೇ.
ಹಂಗ ಜಗತ್ತದೊಳಗೆ ಬೇಡ ಬೇಡ ಬೇಡಲಾರದೆ ದೇವರು ಕೊಡ್ತಾನ.
ಹೌದು. ಹಾ
ಇದು ನಿಷ್ಕಾಮ್ಯ ಭಕ್ತಿಯಿಂದ ನೀನು ದುಡಿ.
ಹೌದು.
ಈ ಸತ್ಸಂಗದಾಗ ನೀನು ಮಾ ಇದು ಕಾಯಕ ಮಾಡ್ತೇವೆ ದಿನಂಪ್ರತಿ ನಾವು.
ಹಾ
ನಮಗೆ ದೇವರು ಚನ್ನಬಸಪ್ಪ ಗೌಡರು ಹಾಡಿದ್ರು.
ಹೌದು.
ನಮಗಿಂತ ಪೂರ್ವದಲ್ಲಿ ಒಂದು ಎಂಬತ್ತು ವರ್ಷ ಪೂರ್ವದಲ್ಲಿ ಹಾಡಿದಾರ.
ಹೌದು ಹೌದು.
ಅವರು ಡೊಳ್ಳು ತಲೆ ಮೇಲೆ ಹೊತ್ಕೊಂಡು ನಡೀತಾ ನಡೀತಾ ಹೋಗಿ ಎಲ್ಲಿ ಕಾರ್ಯಕ್ರಮ ಕೊಡ್ತಾರ ಅಲ್ಲಿ ಬೆಳಗಾನ ದಿಮ್ಮಿಟ್ಟು ಹಾಡೋದು.
ಹಾ ಹೌದು.
ಒಯ್ದು ದಿಮ್ಮಿಟ್ರಂದ್ರ ಕಾಲಾಮರ್ ತಕೊಂಡು ಹೋಗಿ ದಿಮ್ಮಿನ ಮುಂದೆ ಕೂತಾರಂದ್ರ ಹೊಳ್ಳಿ ಮಂಗಳ ಆಗುತ್ತ ಆಗುತ್ತಾನೆ ಹೇಳ್ತಿದ್ದಿಲ್ಲ.
ಹೌದು ಹೌದು.
ನಾನು ಬೆಳಗಾನ ಹಾಡಿರ್ತಕ್ಕಂಥ ರೊಕ್ಕ ಮುಂಜಾನೆ ಕೊಟ್ಟಿರ್ತಕ್ಕಂಥ ದಕ್ಷಿಣ ಎಲ್ಲಾ ಕೂಡಿ ಆ ಗುಡಿಗೆ ಕೊಟ್ಟು ಮತ್ತ ಡೊಳ್ಳ ತಲೆ ಮೇಲೆ ಹೊತ್ತುಕೊಂಡು ಬಂದು ಬಿಡೋರು.
ಬಂದು ಬಿಡ್ತಿದ್ರು, ಹೌದು.
ಹಿಂಗವರು ಕಾಮ್ಯ ಭಕ್ತಿ ಮಾಡಲಿಲ್ಲ, ನಿಷ್ಕಾಮ್ಯ ಭಕ್ತಿ ಮಾಡಿದ್ರು. ಅದಕ್ಕಾಗಿ ಕಲಿಯುಗದೊಳಗ ಬೀಜ ಬಿತ್ತಲಾರದೆ ಬೆಳಿ ಬೀಳದ ಜೀವರು ಚನ್ನಬಸಪ್ಪ ಗೌಡ.
ಹೌದು ಹೌದು. ಕಲಿಯುಗದಾಗ ಗುಡಿ ಕಟ್ಕೊಂಡ್ ಕೂತಾರ ಅವ್ರೀಗ.
ಇವರೆಲ್ಲ ಬೇಡಲಾರದವರು, ನಾವೆಲ್ಲ ಬೇಡ್ಕೊಳ್ಳೋರು.
ಹೌದು ಹೌದು ಹೌದು, ನಾವು ಬೇಡ್ಕೊಳ್ಳಾರಿ.
ಇಲ್ಲಿ ಗುಡಿ ಮುಂದೆ ಕೂತಿರ್ತಾರಲ್ಲ ಭಿಕ್ಷುಕರು, ಅವರಿಗೆ ನಮಗೇನು ಪೊರಕೆ ಇಲ್ಲ.
ಹೌದು. ಅವ್ರ ಪಾಡ ಅವ್ರ ಬೇಸಿ ನಾವು ಹೇಸಿ.
ಅವರು ಸ್ವಲ್ಪ ಸ್ವಲ್ಪ ಬೇಡ್ತಾರ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ಹೌದು.
ನೀನು
ನಾ ಕಂಡ ಬಡಿ ಬರ್ತಾರ ಹತ್ತು ಸಾವಿರದ ಮ್ಯಾಗೆ ನಂದು.
ಅದಕ್ಕೆ ಗವಿಸಿದ್ದೇಶ್ವರಪ್ಪ ಹೇಳ್ತಾನ, ಹೊ ಹೊರಗಿರ್ತಕ್ಕಂಥವ್ರು ಸ್ಟೇಟ್ ಲೆವೆಲ್ ಬೇಡ ಬೇಡ್ಕೊಳ್ಳೋರತ್ತ, ಒಳಗೆ ಹೋದವರು ಅಂತರ್ ಸ್ಟೇ ಏನದ ರಾಷ್ಟ್ರ ಮಟ್ಟದಲ್ಲಿ ಬೇಡ್ಕೋತಾರತ್ತವ್ರು.
ಹೆಂಗ್ರಿಪ್ಪ ಅದು?
ಅಂದ್ರೆ ಹಾ
ಹೌದು, ಹೆಚ್ಚಿನ ರೀತಿಯಲ್ಲಿ ಬಿಡ್ಕೊಳ್ಳೋರು ಇವರು.
ಹಾ ಅವ್ರು ಕಾಸ್ಟ್ಲಿ ಬೇಡ್ಕೊಳ್ಳೋರತ್ತ, ಇವರು ಸಿಂಪಲ್ ಆಗಿ ಬೇಡ್ಕೊಳ್ಳೋರು. ಎಲ್ಲಾರು ಜಗತ್ತದೊಳಗೆ ಬೇಡ್ಕೊಳಕ್ ಬಂದವ್ರು ಅಂತ ಹಿಂಗ್ ಹೇಳ್ತಾರ ಅವ್ರು.
ಹೌದು ಹೌದು.
ಇಲ್ಲಿ ಇವತ್ತಿನ ದಿನ ನಮ್ಮ ಗೊರ್ನಾಳ ಕಲಾ ಸಂಘದವರು ಒಂದು ಪ್ರಪಂಚ, ಮಾಯಾ ಪ್ರಪಂಚ, ಇನ್ನೊಂದು ದಿವ್ಯ ಪ್ರಪಂಚ, ಇವೆರಡು ವಿಷಯಗಳನ್ನಿಟ್ಟಾರ.
ಹಾ ಹೌದು ಹೌದು.
ಮಾಯಾ ಪ್ರಪಂಚ ಮತ್ತು ದಿವ್ಯ ಪ್ರಪಂಚ ಇವೆರಡು ಬಹಳ ಮುಖ್ಯ.
ಹಾ ಒಟ್ ಎರಡೂ ಪ್ರಪಂಚನೇ.
ಎರಡೂ ಪ್ರಪಂಚನೇ.
ಹೌದು.
ಹೆಂಗ?
ಒಟ್ಟು ಒಳಗ್ ಹೋಗಿ ಬಿದ್ದು ಒದ್ದಾಡಿ ಬಂದ್ ಬಿಡೋದು, ಇದ್ರಾಗ
ಏ ಇದು ಮಾಯಾ ಪ್ರಪಂಚ.
ಒದ್ದಾಡಿ ಬರೋದು.
ದಿವ್ಯ ಪ್ರಪಂಚ ಅಂದ್ರೆ ಏನು?
ಹೆಂಗ್ರಿಪ್ಪ ಅದು?
ನಾವು ತಾಯಿ ತಂದೆ ಹೊಟ್ಟೆಲೆ ಹುಟ್ಟೋದು, ಊರು ಹೊರಗೊಂದು ಮಠ ಕಟ್ಟೋದು,
ಹುಟ್ಟುದು, ಮಠ ಕಟ್ಟುದು, ಲಗ್ನ ಆಗೋದು ಬಿಟ್ಟ.
ಹಾ ಬಂದಂತ ಭಕ್ತರಿಗೆಲ್ಲ ಶಿಷ್ಯ ಬಳಗಕ್ಕೆಲ್ಲ ಜ್ಞಾನದ ಮಾರ್ಗ ಹೇಳುದು, ಆ ಶಿಷ್ಯರಿಗೆ ಒಂದೊಂದು ಮಠ ಮಾಡಿ ಇಡುದು, ಇದು ದಿವ್ಯ ಪ್ರಪಂಚ.
ಹೌದು ಹೌದು. ಹೌದು ಹೌದು ಹೌದು.
ಇದು ಈಗ ಯಲ್ಲಪ್ಪ ಮಹಾರಾಜರು ಸಿದ್ಧಲಿಂಗಗಳು ಗುರುಗಳಾಗಿ ಹೋದ್ರಲ್ಲ, ಸಿದ್ಧಲಿಂಗನ ಕೈಗಟ್ಟು ಮಂದಿ ಶಿಷ್ಯರಿದ್ರಲ್ಲ, ಅವರೆಲ್ಲ ದಿವ್ಯ ಪ್ರಪಂಚ ಮಾಡ್ತಾ ಬಂದ್ರು.
ಹಾ ಹೌದು. ಹೌದು ಹೌದು. ಹೌದು ಹೌದು.
ನಾವು ನೀವು ಮಾಡಿದ್ದು ಮಾಯಾ ಪ್ರಪಂಚ.
ಹೌದು ಹೌದು.
ಮಾಯಾ ಪ್ರಪಂಚ ಮಾಡಕ್ಕೆ ಎಲ್ಲರಿಗೆ ಬರ್ತದ ಕರೆ, ದಿವ್ಯ ಪ್ರಪಂಚ ಮಾಡಕ್ಕೆ ಯಾರಿಗೆ ಬರಂಗಿಲ್ಲ.
ಬರಂಗಿಲ್ಲ. ಹೌದು ಹೌದು.
ದಿವ್ಯ ಪ್ರಪಂಚ ಮಾಯಾ ಪ್ರಪಂಚ ಹೆಂಗದ ಕೇಳು.
ಹೆಂಗ್ರಿಪ್ಪ ಎರಡಕ್ಕೂ ವ್ಯತ್ಯಾಸ ಏನದ?
ಒಬ್ಬ ಊರಾಗ ಸಾಲ ಮಾಡಿ ಸಾಲಗಾರರು ಬಹಳ ಬಂದು ದಿನಂಪ್ರತಿ ಮನೆಗೆ ಬಂದು ಕಾಟ ಕೊಡ್ಲಕತ್ತ, ದಿನಂಪ್ರತಿ ಬಂದು ಕಾಡ್ಲಕತ್ತ, ಎಂದು ಕೊಡ್ತಿ ಎಂದು ಕೊಡ್ತಿ ಹಿಂಗೆ ಕೇಳಿ, ಯಾಕಂದ್ರೆ ಹೊಳ್ಳಿ ಕೊಡು ಪರಿಸ್ಥಿತಿ ಇರ್ಲಿಲ್ಲ, ಕಂಡಪಟ್ಟು ಸಾಲ ಮಾಡ್ಕೊಂಡ ಇನ್ ಯಾರು ಮಾಡದ ಅವನಿಗೆ ಒಂದೇ ದಾರಿ ಉಳಿತು.
ಹೌದು. ಹಾ ಹಾ.
ಈ ಪ್ರಪಂಚನ ಸಾಕು ಅವನು ಸಾಲ ಭಾಳ ಆಯ್ತು, ಇನ್ನು ಸಾಧು ಆಗ್ಬೇಕಂದತ್ತವ.
ನೋಡಲ್ಲಿ.
ಸಾಲ ಭಾಳ ಆಯ್ತು, ಸಾಧು ಆಗ್ಬೇಕಂತ ತಿಳ್ಕೊಂಡು ದೊಡ್ಡದೊಂದು ಕಾವಿ ಇಟ್ಟುಕೊಂಡ ಊರ ಬಿಟ್ಟು ಹೋದವ.
ಹೌದು. ಹಾ.
ಕಾವಿ ಹಾಕೊಂಡು ಯಾವ ಗುರುವಿನ ದೀಕ್ಷೆ ತಗೊಳ್ಳಿಲ್ಲ, ಸಾಲ ಆದ ಸಂಬಂಧ ಸಾಧುವಾದ.
ಹೌದು ಹೌದು.
ದೊಡ್ಡದೊಂದು ಕಾವಿ ಹಾಕೊಂಡ ಹೋದ. ಒಂದ ಆರು ತಿಂಗಳ ಮನೆ ಕಡೆನೇ ಬರ್ಲಿಲ್ಲ. ಸಂಚಾರ ಮಾಡ್ಕೋತ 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 ಹಿಂಗ ಇದ ಮಳೆಗಾಲದಿಂದಾಗ ಇದು ಬೀಜ ಗೊಬ್ಬರದ ಈ ಸದ ಪರಿಸ್ಥಿತಿ ಹೆಂಗೈತಿಲ್ಲ, ಇಂಥ ಟೈಮದೊಳಗ ಅವ ತನ್ನ ಊರು ಬಿಟ್ಟು ಹೋದ.
ಹಾ.
ಒಂದ್ ಐದಾರು ಏಳು ತಿಂಗಳಾಯ್ತು. ಮುಂದ ಸಂಚಾರ ಮಾಡ್ಕೋತ ಊರೂರು ತಿರ್ಕೋತ ವಸ್ತಿ ಮಾಡ್ಕೋತ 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 ಉಗಾದಿ ಟೈಮದೊಳಗ ಏಯ್ ಉಗಾದಿ ಟೈಮದೊಳಗೆ ಎಲ್ಲಾರು ಶ್ರೀಶೈಲಕ್ಕೆ ಹೋಗಿದ್ರು.
ಮತ್ತ ಮಾಸಾಲ ಕಡೆ ಬಂದ.
ಆ ಶ್ರೀಶೈಲಕ್ಕೆ ಹೋಗುವಂತ ಜನರನ್ನ ನೋಡಿ ಅವ್ರ ಜೋಡಿ ಕೂಡಿ ಅರ್ಧ ದಾರಿಗೆ ಹೋಗಿ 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 ಮುಂದೆ ಹೋಗಿ ಏನ್ ಮಾಡದತ್ತ, ಶ್ರೀಶೈಲ ಬೆಟ್ಟದೊಳಗ ಒಂದು ಏನದು ಗುಡ್ಡದಾಗ ಒಂದು ಬಿದಿರು ಗಡ್ಡಿ ನೆಳ್ಳಿ ಕೂತತ್ತ. ಆರೇಳು ತಿಂಗಳ ಕಷ್ಟ ಇಲ್ಲ ಏನಿಲ್ಲ, ಗಡ್ಡಗಳು ಉದ್ದು ಬಂದಾವ, ಕಾವೇರಿ ತುಂಬಾ ಹಾಕ್ಯಾನ.
ಹೌದು. ಹೌದು.
ಆ ಇಲ್ಲಿ ಹೆಂಡ್ತಿ ದಿನಂಪ್ರತಿ ಬಂದು ಕೇಳತ್ತ, ಎಲ್ಲಿ ಹೋಗ್ಯಾನ ನಿನ್ನ ಗಂಡ, ಎಲ್ಲಿ ಹೋಗ್ಯಾನ ಅಂದ್ರೆ ನನಗೂ ಗೊತ್ತಿಲ್ಲ. ಯಾಕಂದ್ರೆ ಹೆಂಡ್ತಿ ಕೇಳಿ ಗಂಡ ವ್ಯವಹಾರ ಮಾಡಿಲ್ಲ, ಮತ್ತೆ ಕೊಡವ್ರೆ ಕೇಳವ್ರೆ ಹೆಂಗ್ ಕೇಳ್ತಾರ ರೊಕ್ಕ ಹಾಕಿ ಹೆಣ್ಮಗಳಿಗೆ ಕೇಳಿಲ್ಲ, ಕೇಳಕ್ ಬರ್ಲಿಲ್ಲ.
ಹೌದು. ಕೇಳಕ್ಕ ಬರಂಗಿಲ್ಲ, ಹೌದು.
ಆ ಹೆಣ್ಮಗಳಂದ್ರು ಸಾಲ ಮಾಡಿ ಊರವ್ರು ಬಿಟ್ಟು ಹೋದ. ಅವ್ರ ಗಂಡಸ ಗಂಡಸರ ಗಂಡ ಅಂದ್ರೆ ಯಾವುದು ಸಾಲನೇ.
ಹೌದು.
ಏನಾರೇ ವಿಚಾರ ಮಾಡಿ ಏನಾರ ಗುದ್ದಾಡಿ ಅಪ್ಪ ಎಣ್ಣ ಅಂದು ದುಡಿದು ಮುಟ್ಟಿಸ್ತೇಕರೆ ಹೆಂಗಸರ್ಗತ್ಲೆ ಊರು ಬಿಟ್ಟು ಹೋಯ್ತು. ಯಾಕೆ ಹೋಗಲಕ್ ಇದ್ದಂಗ ಮಾಡಿದ್ರ ಸಂಸಾರ ತಿಳ್ಕೊಂಡು ಎರಡು ಮಕ್ಕಳು ತಗೊಂಡು ದಿನಂಪ್ರತಿ ಒಬ್ಬರು ಹೊಲಕ್ಕೆ ಕೂಲಿ ಹೊಂಟ್ಲು.
ಹೌದು. ಹೌದು.
ಹೆಂಗ ಕಾಯಕ ಮಾಡ್ಕೋತ ಐದಾರು ತಿಂಗಳು ದುಡಿದ್ಲು, ಹತ್ತು ಹನ್ನೆರಡು ಸಾವಿರ ರೂಪಾಯಿ ಅದು, ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಅದು.
ಹೌದು. ಹೌದಾ?
ಅದ್ರ ಮ್ಯಾಲಕ್ಕಿನ ಮನೆ ಪ್ರಪಂಚ ನಡೀತು. ಮಕ್ಕಳದೆಲ್ಲ ಆ ತೆಗೆದು ಹಾಕೋದು, ಮಕ್ಕಳಿಗೆ ಉಣಸೋದು ತಿನ್ಸೋದು ತೋರ್ಸೋದು ಹಿಂಗೆಲ್ಲ ನಡೀತಾಕಿನ ಪ್ರಪಂಚ ಸುಗಮವಾಗಿ ಸಾಗುತ್ತು.
ಹೌದು.
ಮುಂದೆ ಉಗಾದಿ ಸೀಸನ್ದಾಗ ಜ್ವಾಳ ಪಳ ಎಲ್ಲ ರಾಶಿ ಮಾಡಿದ್ರು. ಆಕಿನ ಸಂಗಟ ಇದ್ದಿರ್ತಕ್ಕಂಥ ನೆರಮನಿ ಹೊರಮನಿ ಹೆಣ್ಮಕ್ಳು ಏ ಸಿರಿಸಲಕ್ಕೆ ಪಾದಯಾತ್ರೆ ಹೊಂಟ್ರ ಎಲ್ಲಾರು ಊರನವ್ರು, ಮತ್ತೆ ನೀನು ಬರ್ತಿದ್ದೆ ಅಂದ್ರೆ ಬಾ, ಕೂತ್ ಏನ್ ಮಾಡ್ತಿ, ಎಷ್ಟು ದಿನ ಕೂಲಿ ಮಾಡಿ ಸುಮ್ಮ ಹೋಗಿ ಸಿರಿಸೈಲ ಮಲ್ಲಯ್ಯನ ದರ್ಶನ ಮಾಡ್ಕೊಂಡು ಬರೋಣ, ಜನ್ಮ ಪವಿತ್ರ ಆಗ್ತತಿ, ಹೋಗಿ ಬರೋಣ ತಿಳ್ಕೊಂಡು ಎಲ್ಲ ನೆರಮನೆ ಹೊರಮನೆ ಎಲ್ಲ ಹೆಣ್ಮಕ್ಳು ಬಂದ ಹೆಣ್ಮಗಳು ತಯಾರು ಮಾಡಿದ್ರು.
ಏನ್ ಮಾಡ್ತಾರೆ ಹೆಣ್ಮಕ್ಳು? ನಮ್ಮ ಜೋಡ ಹೌದು. ಹಾ ಹಾ ಅವಾಗ
ಆಯ್ತು, ಇಟ್ಟು ದಿನ ದುಡ್ದ ಒಂದ್ ನಾಲ್ಕು ದಿನ ಹೋಗಿ ಬಂದ್ರ ಸಿರಿಸೈಲ ಕಡೆ ತಿಳ್ಕೊಂಡು ಪಾದಯಾತ್ರೆ ಹೋಗ್ಬೇಕು ತಿಳ್ಕೊಂಡು ಹೆಣ್ಮಗಳು ಎಲ್ಲಾ ಊರನವ್ರ ಸಂಗಾಟ ಬೆನ್ನ ಹತ್ತಿ ಪಾದಯಾತ್ರೆ ನಡ್ಕೋತ ಹೊಂಟ್ಲು.
ಹೌದು ಹೌದು.
ಆದ್ರು ಅವರು ವಸ್ತಿ ಮಾಡ್ಕೋತ ಊರ್ ಕಂಡ ಏನೋ ಹೊತ್ತು ಮುಳುಗಲ್ಲಿ ವಸ್ತಿ ಮಾಡ್ಕೋತ ಹಂಗ ನಡೀತಾ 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 ಒಂದ ಹತ್ತ ಹನ್ನೆರಡು ದಿವಸಕ್ಕೆ ಹೋಗಿ ಆನ ಶ್ರೀಶೈಲದ ಬೆಟ್ಟಕ್ಕೆ ತಲುಪಿದ್ರು.
ಸ್ವಾಮಿ ಕೂತ ಜಾಗದಲ್ಲಿ.
ಹಾ ಎಲ್ಲಾರು ಶ್ರೀಶೈಲ ಬೆಟ್ಟಕ್ಕೆ ತಲುಪಿದ್ರು. ಮುಂದೆ ಅಲ್ಲಿ ಕಾಲದಾರಿಗಳು ಬರ್ತಾವ, ಈಗ ಆ ರೋಡ್ಗಳು ಇರಲ್ಲ, ಮುಂದೆ ಆ ಶ್ರೀಶೈಲ ಬೆಟ್ಟಕ್ಕೆ ಹತ್ತಿಂದ
ಹಾ ಹನ್ನೆರಡು ಹರಿದಾರ ನಡಿಬೇಕಾಗಿತ್ತು.
ನಡಿಬೇಕಾಗ್ತತಿ.
ಹೌದು ಹೌದು ಹೌದು.
ಅದು ಒಂದು ಸಿಂಗಲ್ ದಾರಿ ಇರ್ತತ, ಹಂಗ ಗುಡ್ದ ಹಾಯ್ಸಿ ಹೊಳ್ಳಾಡ್ಕೋತ ಹೊಳ್ಳಾಡ್ಕೋತ ಹಾ ಹಿಂಗೆ ಎಲ್ಲಾರು ಹೊಂಟ್ರು.
ಜಗ್ಗ ಏರ ತೆಗ್ಗ ಏರ. ಹೌದ್.
ಎಲ್ಲಾರು ಹಿಂದಿನ ಹೆಣ್ಮಗಳು ಹೊಂಟ್ಲು. ಈ ಸ್ವಾಮಿ ಅಲ್ಲಿ ಆ ಜನ ಹೋಗುವಂತ ದಾರ್ಯಾಗೆ ಅಗದಿ ಒಂದು ಬಡ್ಡಾಗ ಒಂದು ಸಣ್ಣದೊಂದು ಕಂಬಳಿ ಹಾಸ್ಕೊಂಡು ಗಡ್ಡ ಬಿಟ್ಕೊಂಡು ಕೂತಿದ್ದ. ಜನ ಹೋಗ್ತಿತ್ತು, ಅವನಿಗೆ ನಮಸ್ಕಾರ ಮಾಡ್ತಿತ್ತು. ಯಾರು ಒಂದ್ ರೂಪಾಯಿ ಎರಡು ರೂಪಾಯಿ ಹೋಗಿತ್ತಿದ್ರು, ನಮಸ್ಕಾರ ಮಾಡ್ತಿದ್ರು, ಹಂಗೆ ಹೋಗ್ತಿದ್ರು.
ಅವ್ ಹಂಗ ತತಸ್ತು ತತಸ್ತು ಯಪ್ಪ ಹೋಗ್ಲಿ ಹೋಗ್ಲಿ ಅಂತಿರ್ಬೇಕ್ರಿ ಅವ.
ಹಾ, ನಿನ್ನಂತವ.
ಹೌದು, ಮತ್ತೆ ರೊಕ್ಕ ಬರ್ತದ್ರ ಯಾರು ಬಿಡ್ತಾರ ಅನ್ನೋ ಚರ್ಮನ.
ಹಂಗ ಎಲ್ಲಾರು ನಮಸ್ಕಾರ ಮಾಡ್ತಿದ್ರು, ಹೋಗ್ತಿದ್ರು.
ಹೌದಾ?
ಮುಂದ ಒಂದ್ ನಾಲ್ಕೈದು ದಿವಸ ಆದ ಬಳಿಕ ಅವ ಕೂತ ನಾಲ್ಕೈದು ದಿವಸ ಆದ ಬಳಿಕ ಇವ್ರು ಬಂದ್ರು ನೋಡು, ಯಾನು ಮಾಶಾಳದವ್ರು ಹೊಂಟಿದ್ರು.
ಹೆಣ್ಣು ಹೆಣ್ಮಕ್ಳು
ಊರಾನವ್ರಿಗೆ ಕೂನ ಹಿಡ್ದ ಇವ. ಊರಾನವ್ರಿಗೆ ಕೂನ ಹಿಡ್ದ, ಅಲ್ಲೆಲ್ಲ ನಮ್ಮೂರವ್ರು ಬಂದ್ರಲ್ಲಪ್ಪ, ಏ ಕೂನ ಹಿಡಿತಾರೆ ಏನ್ ಮಾಡ್ತಾರ ತಿಳ್ಕೊಂಡು ಅವ ಗಡ್ಡಾರಿ ಬಿಟ್ಟಿದ್ದ, ಕಂಡಪಟ್ಟಿ ಮಾರಿ ಕೂನ್ ಸಿಗ್ಲಿಲ್ಲ. ಮ್ಯಾಗ ಕಾವಿ ಹಾಕಿದ್ದ, ಮ್ಯಾಗ ಜಟ ಬೆಳೆದಿತ್ತು, ನೋಡ್ಲಿಕ್ಕೆ ತೆಳ್ಳಗಾಗಿದ್ದ.
ಹೌದು,
ಐತೆ ಎಲ್ಲಾರು ನಮಸ್ಕಾರ ಮಾಡಿ ಹೊಂಟ್ರ. ಈ ಸಾಧು ಅವ್ರು ಯಾರು ದಿಟ್ಟಿಸ್ ಕಂಡು ಹಿಡಿಬೇಕು, ಯಾರು ಕಂಡು ಹಿಡಿಲಿಲ್ಲ.
ಹೌದು,
ಈ ಮಾಶಾಳದವ್ರು ಎಲ್ಲಾರು ಸಾಮಾಡ್ ಸಾಮಾಡ್ ಹೊಂಟ್ರು. ಅವ್ರ ಸರ್ದಿಯಲ್ಲಿ ಅವ್ನ ಹೆಂಡ್ತಿನ ಬಂದು ಪಟ್ನೆ ಕಾಲು ಹಿಡ್ದಂಗೆ ನಮಸ್ಕಾರ ಮಾಡ್ತಿದ್ಲು. ಪಟ್ನೆ ರಟ್ಟಿ ಹಿಡ್ದ ಹೆಂಡ್ತಿಗೆ ಅವ.
ನೋಡಲಿ ಕೂನ ಹಿಡ್ದ.
ಪಟ್ನೆ ರಟ್ಟಿ ಹಿಡ್ದು ಮಕ್ಕಳೆಲ್ಲ ಆರಂಭದ ಅವತ್ತು ಕೇಳ್ದತ್ ಮಗ.
ಹೌದಾ?
ಹಾ,
ಅವ್ ಗಂಡ ಗಬ್ರು
ಇಂಥವ್ರಿಗೆ ಸಾಧು ಅಲ್ಲಕ್ ಬರಂಗಿಲ್ಲ, ಇವ್ರಿಗೆ ದಿವ್ಯ ಪ್ರಪಂಚ ಮಾಡಕ್ಕೂ ಬರಂಗಿಲ್ಲ.
ಮತ್ ಎಂತಾರಿ ಸಾಧು ಅನ್ಬೇಕ್ರಿಪ್ಪ. ಹೌದು
ಸಂಸಾರ ವ್ಯಾಮ ಅಳಿಬೇಕಾದ್ರೆ ಅಷ್ಟು ಸುಲಭ ಅಲ್ಲ, ಹೌದಲ್ಲ?
ಹೌದೌದು ಹೌದು.
ಅದಕ್ಕೆ ಕೇಳ್ತಾರ, ಸಾಧು ಆಗಬೇಕಾದ್ರೆ ಮೊದಲ ಸಾಧನೆ ತಿಳಿಬೇಕು, ಹೌದಲ್ಲ?
ಆಹಾ ಹೌದು ಹೌದೌದು,
ಸಾಧನೆ ಮಾಡಬೇಕು, ಬಂದಂತ ಶಿಷ್ಯರಿಗೆ ಬೋಧನೆ ಮಾಡುವಂತ ಶಕ್ತಿ ಅವನಲ್ಲಿ ತುಂಬಿರ್ಬೇಕು.
ತುಂಬಿರ್ಬೇಕು.
ಆವಾಗ ಅವನಿಗೆ ಗುರು ಆಗ್ಲಕ್ ಬರ್ತೈತಿ, ಸಾಧು ಆಗ್ಲಕ್ ಬರ್ತೈತಿ.
ಹೌದು.
ಇವತ್ತಿನ ದಿವಸ ನಮಗ ದಿವ್ಯ ಪ್ರಪಂಚ ಜಗತ್ತದೊಳಗ ಶ್ರೇಷ್ಠ ಐತಿ ಅಂತ ಹೇಳಿ ದಿವ್ಯ ಪ್ರಪಂಚ ಮಾಡಿ ಬಹಳಷ್ಟು ಮಂದಿ ಜಗತ್ತದೊಳಗ ಮುಕ್ತಿ ಹೊಂದಿದಾರ.
ಹಾ ಹೌದು ಹೌದು.
ಇನ್ನ ಮಾಯಾ ಪ್ರಪಂಚ ಮಾಡಿ ಹೆಂಡತಿ ಸಂಗಟೆ ಯಾರು ಮುಕ್ತಿ ಹೊಂದ್ಯಾರ. ಇದು ಮಾಯಾದ ಬಜಾರ್ ತಗೊಂಡು ಯಾರು ಹೋಗ್ಯಾರ ಅಂತಕ್ಕಂಥದ್ದವ್ರು ಹೇಳಿ ನಾ ಹೇಳಿದೆ ಅಲ್ಲಿಗ.
ಹೌದು
ದಿವ್ಯ ಪ್ರಪಂಚ ಮಾಡಿ ಲಕ್ಷಣದ ಸಿದ್ಧಲಿಂಗ, ಮುಗುಳು ಕೊಡದ ಎಲ್ಲಾ ಲಿಂಗ, ಹೌದಲ್ಲ?
ಹಾ ಹೌದು.
ಬಹಳಷ್ಟು ಜನರು ಮುಂದಿನ ಸಂದಿನೊಳಗ ಈ ದಿವ್ಯ ಪ್ರಪಂಚದಲ್ಲಿ ಏನೈತೆ ಅಂತಕ್ಕಂಥದ್ದು ಒಂದೊಂದು ವಿಷಯ ಮಾರ್ಮಿಕ ಆಗಿರ್ತಕ್ಕಂಥ ಮಾತುಗಳನ್ನು ಹೇಳುವುದು. ಯಾಕಂದ್ರ ಒಂದು ಹಾಲು ಮತ್ತು ಅದೊಳಗೆ ಎಲ್ಲಾರ ಅಪ್ಪಣೆ ತಗೊಂಡು ಎಲ್ಲಾರಿಗೆ ತಿಳಿಯುವಂಗ ಒಂದು ಪ್ರಶ್ನೆ ಮಾಡಿದ್ದಾರೆ.
ಯಾಕ್ರಿಪ್ಪ? ಹಾ ಮಾಡ್ಯಾರಿಪ್ಪ ಪ್ರಶ್ನೆ.
ಏನು ಪ್ರಶ್ನೆ ಮಾಡ್ರ? ಹಾಲ ಮತ್ತದಾಗ ಒಬ್ಬಕ್ಕೆ ಹೆಣ್ಮಗಳು ಗಿಡದ ಸಂಗಟ ಮದುವೆ ಆಗ್ಯಾಳ.
ಹೌದು.
ಅದು ಗಿಡ ಯಾವುದು, ಯಾವ ಹೆಣ್ಣು ಮಗಳು ಅಂತಕ್ಕಂಥ ಮಾತನ್ನು ಕೇಳಿದಾರ.
ಕಾರಣೇನು?
ಕಾರಣ ಏನು ಅಂತಕ್ಕಂಥ ಮಾತು ಕೇಳಿದಾರ. ನಮಗ ಗೊತ್ತಿದ್ದಿದ್ದು ಈ ಹಾಲು ಮತ್ತದೊಳಗ ಪೂರ್ವದಲ್ಲಿ ಅತಿವರ್ತ ಪತಿವರ್ತ ಅಂತಕ್ಕಂಥ ಹೆಣ್ಣು ಮಗಳು ಆ ಮರದ ಸಂಗಟ ಮದುವೆ ಆಗ್ಯದ.
ಹೆಣ್ಣು ಮಗಳು ಹೌದು.
ಅವರಿಂದೇ ಬಹಳ ಬರಮದೇವರ ಹುಟ್ಟಿ ಬಂದ ಅಂತಕ್ಕಂಥ ವಿಷಯ ನಮಗಿಷ್ಟು ಗೊತ್ತೈತಿ.
ಹೌದು ಹೌದು.
ಇದು ಅಲ್ಲ, ಮತ್ತ ಮಾಳಿಂಗರಾಯನ ಕಾಲ ಕೀರ್ತಿಲಿ ಯಾರ್ಯಾರ ಆಗಿದ್ದು ನಿಮಗ್ ಗೊತ್ತಿತ್ತು ಅಂದ್ರೆ ನೀವು ಹೇಳ್ಬೋದು. ಯಾಕಂದ್ರ ಹಾಲು ಮತ್ತದೊಳಗೆ ಬಹಳಷ್ಟು ದಾರಿಗಳದಾವ, ಬಹಳಷ್ಟು ವಿಷಯಗಳದಾವ.
ಹೌದು ಹೌದು
ಇದು ಎಷ್ಟೋ ಮಂದಿ ಹಿಂದಕ್ಕೆ ನಮ್ಮ ಹಿರಿಯರೆಲ್ಲ ಹಾಡಿ ಹೋಗಿದ್ದಾರೆ. ಎಷ್ಟೋ ಅಜ್ಜ ಆರ್ತಲಿ ಮೂರ್ತ್ಯ ಮೂರ್ತಿಲಿ ಮುಗಿದು ಹೋಗ್ಯಾವ.
ಹೌದು
ಎಲ್ಲಾರು ಹಾಡ್ಕೊತ ಬಂದಾರೆ, ಯಾರು ಮುಗಿಸಿಲ್ಲ. ನಾವು ಎಷ್ಟೋ ದಿನ ಹಾಡ್ತೇವೆ, ನಾವು ಮುಗಿಸಂಗಿಲ್ಲ, ಯಾರು ಮುಗಿಸುದಿಲ್ಲ. ಇದು ಮುಗಿ ಕತಿನೂ ಅಲ್ಲ.
ಅಲ್ಲ ಅಲ್ಲ,
ಇದು ದೊಡ್ಡದಾದ ಸುಡಿಗಿ.
ಹೌದ್.
ಯಾರಿಗೆ ನಿಲ್ಕಿಲ್ಲ ಇದು. ಸುಮ್ಮ ಯಾರ್ಯಾರಿಗೆ ಎಂಟೆಡ್ ತಿರ್ದ ಅಟ್ಟಟ್ಟು ಜಗತ್ತವರು ಶಾಣ್ಯರಾಗ್ಯಾರ.
ಹೌದ್.
ಬಹಳ ಮಾರ್ಮಿಕ ಆಗಿರ್ತಕ್ಕಂಥ ಮಾತ ನಮ್ಮ ಬಸವಣ್ಣವ್ರು ಕೇಳ್ಯಾರ. ಇನ್ ಅವರೊಂದು ಕೇಳ್ಯಾರ ಅಂದ್ರೆ ನಾನೊಂದು ಪ್ರಶ್ನೆ ಅವರಿಗೆ ಮಾಡ್ಬೇಕಾಗ್ಯದ ಸಿದ್ಧಟಿ ಒಳಗೆ ಸಿದ್ಧಾಂತದ ವಿಷಯ.
ಹೆಂಗ್ರಿಪ್ಪ ಅದು?
ಉಮರ್ಜಿ ಒಳಗ ಎಲ್ಲಿ?
ಆ ಉಮ್ಮರ್ಜಿ ಒಳಗ.
ಉಮರ್ಜಿ ಒಳಗ ನೋಡ್ಲಾಕಿ ಸದ್ಯ ಹೋಗಿ ನೋಡ್ಬೇಕಾದ್ರ ಹನುಮಂತ ದೇವರ ಮೂರ್ತಿ ಐತಿ ಅಲ್ಲಿ ಉಮರ್ಜಿಯಲ್ಲಿ.
ಉಮ್ಮರ್ಜಿ ಒಳಗ. ಹೌದ್.
ಶಿಡಿಯಾಣದಾಗಿಲ್ಲ, ಹುನ್ನೂರಾಗಿಲ್ಲ, ಗುರುವಿನ ಮಗ್ಗಲಕ್ ಮತ್ತ ಊರಾಗಂದಿರಿ.
ಹಾ.
ತುಕ್ಕಾಪರಾಯನ ಗುಡಿ ಒಳಗಿದು.
ಹೌದ್.
ಮಾಳಿಂಗರಾಯನ ಗುಡಿಯಾಗ ಹೋಗಿ ನೋಡಿದ್ರಿಲ್ಲ, ಹೊನ್ನೂರಾಗ ನೋಡಿದ್ರಿಲ್ಲ.
ಇಲ್ಲ. ಹೌದ್.
ಆ ಉಮರ್ಜಿ ಒಳಗೆ ತುಕ್ಕಾಪರಾಯನ ಗುಡಿ ಒಳಗೆ ಹನುಮಂತ ದೇವರ ಮೂರ್ತಿ ಇರಬೇಕಾದ್ರೆ ಏನು ಕಾರಣ?
ಹಾ.
ಯಾಕೆ ಬತ್ತಲ್ಲಿ?
ಯಾಕೆ ಹನುಮಪ್ಪ ಗುಡಿಯಾಗ ಬಂದ
ಹನುಮಂತ ಅಲ್ಲಿ ಯಾಕೆ ಪ್ರವೇಶ ಮಾಡಿದ ಅಂತಕ್ಕಂಥ ಒಂದು ಪ್ರಶ್ನೆ.
ಹೌದ್. ಹಾ.
ಯಾಕಂದ್ರೆ ನಮಗಿಂತ ಹಿರಿ ಕಲಾವಿದರು, ನಮಗಿಂತ ಪೂರ್ವದಲ್ಲಿ ನಮ್ಮೂರದ ರಾಯಪ್ಪ ಮಾಸ್ತರ್ ಕೈಯಾಗ ಕಲ್ತಿರ್ತಕ್ಕಂಥ ಮಹಾನ್ ಕಲಾವಿದರು, ನಮಗಿಂತ ಮುಂಚಿತ ಇಪ್ಪತ್ತು ವರ್ಷದ ಹಿರಿ ಕಲಾವಿದರದಾರ.
ಹೌದು ಹೌದು. ಹೌದು.
ನಮಗಿಂತ ಹೆಚ್ಚು ನಾಡು ತಿರುಗಾಡ್ರ. ಹುಲಿಜಂತಿ ಭಾಗದಾಗಂತೂ ಒಂದು ವರ್ಷದಾಗ ಒಂದೊಂದು ಊರಿಗೆ ಎರಡೆರಡು ಸಾರಿ ಹಾಡ್ತಾರ ಅವ್ರು.
ಹೌದು.
ಅವ್ರಿಗೆಲ್ಲ ಗೊತ್ತೈತಿ, ನಿಮಗೆಲ್ಲರಿಗೆ ಹೇಳ್ತಾರಂತಕ್ಕಂಥ ಮಾತನ್ನ ಹೇಳಿ ಹೇಳಿ ಬಹಳ ಮಾತಾಡಲಾರ್ದೆ ಒಂದು ನಾಲ್ಕು ನೋಡಿ ಸತ್ಯ ಸುಂದರ ಪದ್ಯನ ಹಾಡಿ ನಮ್ಮ ಅನುಭವಿ ಕಲಾವಿದರಿಗೆ ಚಾನ್ಸ್ ತಾವು ಶಾಂತತೆ ಕಾಪಾಡಿ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಬಂಧುಗಳೇ.
ಹಾ ಹಾ. ಆತ್ಮ ಭರವಸೆ ಇಟ್ಟುಕೊಂಡು ಹೇಳಿ ಕೇಶೆ ಹಾಡಿ ಹೌದು ಹೌದು ಹೌದು.